ನೀರು ಡ್ಯಾಮ್ ಫುಲ್ಲು ಖಾಲಿ ಆಗ್ತಾಯಿದೆ. ಬಿಡ್ತಾ ಇರೋದು 12,000 ನೀರು ಬಿಡ್ತಾಯಿದ್ದಾರೆ. 12,000 ನೀರು ಬಿಟ್ಟರೆ ನಮಗೆ ಸಾಕಾಗ್ತಾಯಿಲ್ಲ ನೀರು. ಬೋರ್ ಹೊಡೆಸ್ತಾ ಇದ್ದೀವಿ, ಎಲ್ಲ ಕಡೆ ಬೋರ್ ಹೊಡೆಸಿದ್ರು ಎಲ್ಲೂ ನೀರು ಬೀಳ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಸರ್ಕಾರದಿಂದ ಏನಾರ ನಮಗೆ ಒಂಚೂರು ಏನಾರು ಎಲ್ಪ್ ಮಾಡಿದ್ರೆ ಇವರು ಈಗ ಅಪೇಕ್ಷೆ ಅಂದರೆ ನಮ್ಮದು ಈಗ ಸಾಲ ಮನ್ನಾ ಅದು ಅವರೆಲ್ಲ ಮಾಡ್ತಾಯಿದ್ರಲ್ಲ ಅವಾಗ, ಆ ಥರ ಏನಾರು ನಮಗೆ ಸ್ವಲ್ಪ ಸಾಲ ಮನ್ನಾ ಮಾಡೋದು ಆ ಥರ ಏನಾರು ಮಾಡಿದ್ರೆ ನಮಗೆ ಸ್ವಲ್ಪ ಎಲ್ಪ್ ಆಗುತ್ತೆ. ಯಾಕೆಂದರೆ ನಾವು ರೈತರು ಈಗ ಅಡಿಕೆ ದುಡ್ಡು ಅಂದರೆ ಅದು ಬರೋ ಆಗಲ್ಲ, ಅದು ಬರೋದು 3 ತಿಂಗಳು 6 ತಿಂಗಳು ಆಗುತ್ತೆ. ಈಗ ನಾವು ಬೋರ್ ಹೊಡೆಸ್ತಿದ್ದೀವಲ್ಲ, ಆ ಬೋರಿಗೆ ಏನಂದ್ರೆ ಒಂದು ಸ್ವಲ್ಪ ಸರ್ಕಾರದಿಂದ ಏನಾರ ವ್ಯವಸ್ಥೆ ಮಾಡಿಕೊಟ್ರೆ, ಕರೆಂಟಿಗಾದರೂ ವ್ಯವಸ್ಥೆ ಮಾಡಿಕೊಟ್ರೆ ಸಾಕು ನಮಗೆ. ನಮಗೇನು ನಾವು ಹೊಡ್ಸ್ಕೊಂಡಿದ್ದೀವಲ್ಲ ಬೋರು, ಕರೆಂಟು ಕರೆಕ್ಟಾಗಿ ಕೊಡ್ತಾಯಿಲ್ಲ. ಕರೆಂಟು ಎಷ್ಟು ಕೊಡ್ತಿದ್ದಾರೆ ಅಂದರೆ ಈಗ 4 ಅವರ್ 5 ಅವರ್ ಕರೆಂಟ್ ಕೊಡ್ತಿದ್ದಾರೆ. ಕರೆಂಟ್ ಆದರೂ ಕೊಟ್ಟರೆ ಸಾಕು ನಮಗೆ. ಅವರಿಂದ ಏನು ಅಪೇಕ್ಷೆ ಪಡಲ್ಲ ನಾವು, ನಮಗೆ ಬೇಕಾಗಿರೋದು ಕರೆಂಟ್ ಅಷ್ಟೇ. ಕರೆಂಟ್ ಕೊಡ್ತಾಯಿಲ್ಲ, ಇದು 6 ಅವರ್ಸ್ ಅಷ್ಟೇ ಕೊಡ್ತಿದ್ದಾರೆ ಅಷ್ಟೇ ಕರೆಂಟು. ಕರೆಂಟ್ ಕೊಡ್ತಾಯಿಲ್ಲ ನಮಗೆ. ಕರೆಂಟ್ ಕೊಟ್ಟರೆ ಸಾಕು, ನಾವು ಹೆಂಗೋ ಹೊಡ್ಕೊತೀವಿ ನಾವು. ಕರೆಂಟು ಕೊಡ್ತಾಯಿಲ್ಲ. ಕರೆಂಟ್ ಬಿಲ್ ಕಟ್ಸ್ಕೊಳಲ್ವ ಇವರು? ಬಿಲ್ ಕಟ್ಟೋತನಕ ಬಿಡೋಲ್ಲ ಇವರು, ಕಟ್ಟಲೇಬೇಕು ನಾವು. ಇವರು ಕರೆಂಟು ಸರಿಯಾಗಿ ಕೊಡ್ತಾಯಿಲ್ಲ. ಬೋರ್ ಹೊಡೆಸ್ಕೊಳೋರು ಈಗ ಅಪೇಕ್ಷೆ ಮಾಡ್ತಿದ್ದಾರೆ, ಹೊಡೆಸ್ಬಾರ್ದಿದು ಅಂತ ಹೇಳ್ತಿದ್ದಾರೆ.
ಈಗ ಹಿಂದಿನ ಕಾಲದಲ್ಲಿ ಅಂದರೆ ಬಂಗಾರಪ್ಪವ್ರು ಇದ್ದಾಗ ಅವಾಗಿನ ಕಾಲದಲ್ಲಿ ಕರೆಂಟ್ಗಳು ತುಂಬ ಚೆನ್ನಾಗಿ ಕೊಡ್ತಾಯಿದ್ರು. ಈಗ ನೆಕ್ಸ್ಟು ಏಪ್ರಿಲ್ ಮೇ ಆ ಟೈಮಲ್ಲೇ ಕರೆಂಟ್ಗಳು ತುಂಬ ಕಡಿತ ಆಗುತ್ತೆ ಸರ್. ಇನ್ನೂ ಹೆಚ್ಚಿನ ಅನುದಾನಗಳು ನಮಗೆ ಕರೆಂಟ್ ವಿದ್ಯುತ್ ಕೊಟ್ಟರೆ ರೈತಿಗೆ ಬೆಳೆ ಬೆಳೆಯೋಕ್ಕೂ ತುಂಬ ಅನುಕೂಲ ಆಗುತ್ತೆ. ನೆಕ್ಸ್ಟ್ ಏನಂದರೆ ಸರ್, ಈಗ ಈ ಟೈಮಲ್ಲಿ ಹಿಂದಿನ ಮಳೆಗಾಲ ಇತ್ತು, ಈ ಬರಗಾಲ ಪೀಡಿತ ಆಯಿತು ಹಿಂದೆ. ಈಗ ಮುಂದಿನ ದಿನಗಳಲ್ಲಿ ಈ ಪಕ್ಷಗಳು ಏನು ಕಾಂಗ್ರೆಸ್ ಪಕ್ಷ ಇದೆ, ಮುಂದಿನ ದಿನಗಳಲ್ಲಿ 2 ತಾಸು ಇನ್ನೂ ಹೆಚ್ಚಿಗೆ ಮಾಡಬೇಕು. ರೈತರಿಗೆ ಭತ್ತ ಆಗಿರಲಿ, ಹಲವಾರು ಬೆಳೆಗಳಿಗೆ ಅವಕಾಶ ಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೀವಿ.
ಬೆಳೆಯೋದು ಭತ್ತ, ಅಡಿಕೆ, ಜೋಳ. ಕರೆಂಟಿನ ಅಭಾವ ಭಾಳ ಐತಿ. ಕನಿಷ್ಠ ಒಂದು 4 ತಾಸಾರು ಕೊಟ್ಟರೆ ರೈತರಿಗೆ ಅನುಕೂಲ ಆಕೈತಿ. ರೈತರ ಬಗ್ಗೆ ಗಮನ ಕೊಡ್ಬೇಕು. ಬರೀ ಫ್ರೀ ಕರೆಂಟ್ ಮನೆಗೆ ಕೊಡೋದಲ್ಲ, ಪಂಪ್ ಸೆಟ್ಟಿನ ಕರೆಂಟನ್ನು ಕೊಡ್ಬೇಕು. ಇದು ನನ್ನ ಬೇಡಿಕೆ. ಭಾರಿ ಬರಗಾಲ, ಬರಗಾಲ ಇದಕ್ಕೆ ಕೇಳೋ ಕರೆಂಟನ್ನು ಪಂಪ್ ಸೆಟ್ಟಿಗೆ ಕರೆಂಟ್ ಕೊಡ್ಬೇಕು. ಕನಿಷ್ಠ ಒಂದು 4 ತಾಸಾರು ಕೊಡ್ಬೇಕು. ಕೊಟ್ಟರೆ ನಮ್ಗೆ ರೈತರಿಗೆ ಒಂದು ಅನುಕೂಲ. ನಾವು ಬೆಳೆದ್ರೆ ತಾನೇ ಮುಂದಕ್ಕೆ ಜೀವನ ಆಗೋದು. ರೈತರೇ ಇಲ್ದಂದ್ಮೇಲೆ ಏನು ಮಾಡೋಕ್ಕಾಗೈತೆ ಅಲ್ಲ, ಹೌದಲ್ಲ ಸರ? ಇದು ನಮ್ಮ ಬೇಡಿಕೆ ಐತಿ, ಇದನ್ನ ಈಡೇರಿಸ್ಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ಇದು ಈಗ ಕರೆಂಟು ಬೆಳಗ್ಗೆ 4 ತಾಸು, ಸಾಯಂಕಾಲ 4 ತಾಸು ಕೊಡ್ತಾರೆ. ಅದ್ರಾಗೂ ನಡುವೆ 2 ಟೈಮ್ ತೆಗಿತಾರೆ, ನಡುವೆ 2 ಟೈಮ್ ತೆಗಿತಾರೆ. ಮುಂದೆ ಏನು ಮಾಡ್ಬೇಕು ಈ ಥರ ಆದರೆ? ಇವ್ರು ಅದನ್ನು ಗಮನ ತಗೊಂಬೇಕು ಸ್ವಲ್ಪನ. ಏನು ಎಂತು ಅಂತ ಸ್ವಲ್ಪ ಗಮನ ತಗೊಂಬೇಕು.
ಈಗ ನೋಡಿ, ಬರಗಾಲ ಬಂದಿದೆ, ಬರಗಾಲ ಬಂದಿದೆ ಕರೆಕ್ಟು. ಅಕಸ್ಮಾತ್ ಬರಗಾಲ ಬರಲ್ದೇ ಹೋದ್ರೂ ರೈತರಿಗೆ ಯಾವತ್ತು ಕರೆಕ್ಟಾಗಿ ರೇಟ್ ಕೊಟ್ಟಿದ್ದಾರೆ, ಯಾವ ಬೆಳೆಗೆ ಬೆಲೆ ಕೊಟ್ಟಿದ್ದಾರೆ ಹೇಳ್ರಿ ನೋಡೋಣ. ಈಗ ಹಾಲು ಕೊಡ್ತಾಯಿದ್ದೀವಿ, ನೀವು ನಂಬ್ತೀರಲ್ಲ ಗೊತ್ತಿಲ್ಲ, ಇಲ್ಲಿ ಎಲ್ಲ ಎದುರಿಗೆ ನಿಂತರು 30 ರೂಪಾಯಿಗೆ 1 ಲೀಟ್ರ್ ಹಾಲು ಕೊಡ್ತಿದ್ವಿ ನಾವು. 30 ರೂಪಾಯಿಗೆ 1 ಲೀಟ್ರ್ ಹಾಲು ಕೊಡ್ತಾಯಿದ್ವಿ. ಅದಕ್ಕೆ ಡಿಗ್ರಿ ಅಂತ ಹಾಕ್ತಾರೆ. ಯಾಕೆಂತಂದ್ರೆ ನಾವು ಅದನ್ನು ಕೆಲಸ ಮಾಡಲೇಬೇಕಲ್ಲ, ನಮ್ಮ ಕೆಲಸ ಅದು, ನಮ್ಮ ವೃತ್ತಿ ಅಂತೇಳಿ ಮಾಡ್ತಾಯಿದ್ದೀವಿ ನಾವು. ಎಲ್ಲರಂಗೆ ಸರ್ಕಾರಿ ನೌಕರ ಥರ ಬೇರೆ ಥರ ನಾವೆಲ್ಲ ಸ್ಟ್ರೈಕ್ ಮಾಡ್ಕೊಂಡು ನಿಂತ್ಕೊಂಡ್ರೆ ನಿಜವಾಗ್ಲೂ ಅನ್ನ ಸಿಗಲ್ಲ. ಅದಕ್ಕೆ ಪ್ರಕೃತಿ ಬುನಿಸ್ಕೊಂಡಿರೋದು, ಅದಕ್ಕೆ ಬರಗಾಲ ಬಂದಿರೋದು. ನಾವು ಹೇಳ್ತೀವಿ, ನಮ್ಮ ಮನೆಯವ್ರು ಆ ಕಡೆ ಪಕ್ಕದಲ್ಲಿ ಇದ್ದಾರೆ, 30 ರೂಪಾಯಿಗೆ 1 ಲೀಟ್ರ್ ಹಾಲು ಹಾಕ್ತಿದ್ವಿ ನಾವು. ಆದರೆ ಅಲ್ಲೇ ಅದನ್ನು ಕಂಪ್ಯೂಟ್ರ್ ಮುಖಾಂತರ ಅದನ್ನು ರೆಕಾರ್ಡ್ ಮಾಡ್ಕೊಂಡು ಅವ್ನು ಕೊಡ್ತಾನೆ. ಎಷ್ಟು ಕೊಡ್ತಾನೆ? ನಾವು ಬಲಗೈಯಿಂದ ಕೊಡ್ತೀವಿ ಹಾಲನ್ನು, ಡಿಗ್ರಿ ಹಾಕ್ತಾನೆ ಅವನು ಎಡಗೈಯಿಂದ ಕೊಡ್ತಾನೆ 44 ರೂಪಾಯಿ. ಸಿಟಿಯಲ್ಲಿ ತೊಗೊಂಡ್ರೆ ಪ್ಯಾಕೆಟ್ ಹಾಲು ಎಷ್ಟು? 52 ರೂಪಾಯಿ.
ಅದ್ರಾಗ ತೆಗ್ದಿದ್ದು ಬೆಣ್ಣೆ ತೆಗ್ದಿದ್ದು.
ಹಾಂ, ಅದರಿಂದ ಹೋಗಲಿ. ಇಲ್ಲ ಅದೊಂದು ಉಪಕಸುಬು ಅಂತಾರೆ. ಉಪಕಸುಬಲ್ಲ ಅದು, ದೊಡ್ಡ ಕಸುಬು. ಹಾಲಿಂದು ಅಂತಂದರೆ ದೊಡ್ಡ ಕಸುಬು ಅದು. ಅದರಿಂದ ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಆಮೇಲೆ ಡೈರಿ ಮಿಲ್ಕು, ಮಕ್ಕಳೆಲ್ಲ ತಿನ್ನೋದಲ್ಲ ಅದನ್ನೇ. ಆಮೇಲೆ ಅದರಿಂದ ಮೈಸೂರು ಪಾಕ ಮಾಡ್ತಾರೆ, ಅದರಿಂದ ಪೇಡ ಮಾಡ್ತಾರೆ. ಇಲ್ಲ ಹಾಲು ಭಾಳ ಉಳಿದ್ಬಿಟ್ಟಿದೆ, ಹಾಲು ಉಳಿದಿದೆ ಅಂದರೆ ಚರಂಡಿಗೆ ಹಾಕ್ರಿ. ಮತ್ತೆ ಹಾಲು ಉಳಿದಿದೆ ಅಂತಂದರೆ ಮತ್ತೆ ಚರಂಡಿಗೆ ಹಾಕ್ರಿ. ಮತ್ತೆ ಅದನ್ನು ಯಾರು ಇವರು ಸರ್ಕಾರ ಹೇಳ್ತಾ ಇರೋದು. ಅದಕ್ಕೆ ಇಂಥದನ್ನೆಲ್ಲ ಮಾಡೋದಕ್ಕಿಂತಲೂ ರೈತರಿಗೆ ಉಪಯೋಗ ಆಗ್ತಕ್ಕಂಥ ಕೆಲಸಗಳು ಏನಿದಾವಲ್ಲ, ಉಪಯೋಗ ಆಗ್ತಕ್ಕಂಥ ಕೆಲಸ ಅಂತಂದರೆ ಹಸು ಕಟ್ಕೊಂಡು ಏನೋ ಮಾರಾಟ ಮಾಡ್ತಾರೆ, ಅವ್ರಿಗೊಂದು ಚೀಲ ಅಂತ ಗೊಬ್ಬರ ಅಂತ ಫ್ರೀಯಾಗಿ ಕೊಡಿ, ಅಲ್ಲ ಇದು ಹಿಂಡಿ ಅಂತ ಕೊಡಿ. ಆಮೇಲೆ ರೈತರು ಬೆಳೆದಿರ್ತಕ್ಕಂಥ ಭತ್ತ ಕೇಳೋರು ಯಾರಿದ್ದಾರೆ ಇವತ್ತು? ಭತ್ತಗಳು ಎಷ್ಟು ಕಷ್ಟಪಡ್ಬೇಕು ಗೊತ್ತೈತೆ ಅದು. ಈ ರಾಜ್ಯ ಸರ್ಕಾರದಿಂದ ನಾವು ನಿರೀಕ್ಷೆ ಮಾಡೋದು ಏನಪ್ಪ ಅಂತಂದರೆ, ಈಗ ಬರಗಾಲ ಬಂದಿದೆ, ಇವರು ಪಹಣಿ ಆಧಾರದ ಮೇಲೆ ರೈತರಿಗೆ ಹೆಚ್ಚಿನ ಸವಲತ್ತನ್ನು ಕೊಡಲಿ, ಬರ ಪರಿಹಾರ ಕೊಡಬೇಕು. ಯಾವ ಥರ ಅಂತಂದರೆ ಪಹಣಿ ಆಧಾರದ ಮೇಲೆ ಕೊಡಲಿ ಬಿಡಿ ಅವರು, ನಾವು ಎಲ್ಲಿ ಏನು ಬೆಳಕಂತೀವಲ್ಲ ಆ ಥರ ಕೊಡಲಿ, ರೇಟ್ ಕಮ್ಮಿ ಮಾಡೋದು ಬೇಡ ಅಷ್ಟೇ, ರೇಟ್ ಕಮ್ಮಿ ಮಾಡೋದು ಬೇಡ, ಇದೇ ವಿನಂತಿ.
ಸರ್, ನಾವೀಗ ಟೊಮೊಟೊ ಹಾಕಿದ್ದೀವಿ, ರಾಗಿ ಹಾಕಿದ್ದೀವಿ, ಮತ್ತೊಂದು ಇನ್ನೊಂದು ಈ ಹಾಗಲ್ಕಾಯಿ ಆಗಲಿ, ಇನ್ನು ಹೀರೆಕಾಯಿ ಆಗಲಿ ಏನೋ ಬೆಳಿತೀವಿ. ನಮಗೀಗ ಆಲ್ಮೋಸ್ಟ್ ಆಲ್ ಇಷ್ಟೊಂದು ಬಾವಿಗಳು ಕೊಟ್ಟಿದ್ದಾರೆ. ಬಾವಿಗಳು ಕೊಟ್ಟಿದ್ದಾರೆ ಅಂದಮೇಲೆ ನಾವು ಅದನ್ನು ಸ್ವಲ್ಪ ನಮಗೆ ಈ ರೈತರಿಗೆ ಈ ಮೊನ್ನೆ ಮಳೆ ಇಲ್ಲ, ಹೋದ ವರ್ಷ ಮಳೆ ಇಲ್ಲ, ಸರ್ಕಾರ ಬಂದೈತೆ, ಸರ್ಕಾರ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದೈತೆ ಅಂದಮೇಲೆ ಅವ್ರು ನಮಗೆ ಸರ್ಕಾರ ರೈತ್ರ ಬಗ್ಗೆ ಸ್ವಲ್ಪ ಕಾಳಜಿ ಇರಬೇಕು.